Hi friends, good morning. ಇವತ್ತಿನ ವಿಡಿಯೋ ಬಂದು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ರೀತಿ ವ್ಲಾಗ್ ಮಾಡಿ ತುಂಬ ದಿವಸನೇ ಆಗಿತ್ತು. ಸರಿ ಆಯಿತು, ಇವತ್ತಿಂದ ಒಂದು ಸ್ವಲ್ಪ ರೆಗ್ಯುಲರ್ ವ್ಲಾಗನ್ನು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣ ಸ್ವಲ್ಪ ಹೊತ್ತು ಕೂಡ ಕೂತ್ಕೊಳ್ದೆ ಹಾಗೆಯೇ ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಣ, ಯಾಕಂದರೆ ಬೆಳಗ್ಗೆಯಿಂದ ಟಿಫನ್ ಕೆಲಸ ಮಾಡಿದ್ದೀವಲ್ಲ ಅಂತ ಹೇಳಿ ನಾವು ಒಂಚೂರು ಏನಾದರೂ ಕೂತ್ರೆ ಅದು ಹಾಗೆಯೇ ಒನ್ ಅವರ್ ಆಗುತ್ತೆ, ಹೇಳೋಕ್ಕಾಗಲ್ಲ, ಎರಡು ಅವರ್ ಕೂಡ ಆಗ್ಬಿಡ್ಬೋದು. ಮತ್ತು ಎಲ್ಲ ಕೆಲಸಗಳು ನಮ್ಮ ತಲೆ ಮೇಲೆ ತಾನೇ ಬೀಳೋದು. ಸೊ ಹಾಗಾಗಿ ಬೆಳಗ್ಗೆನೇ ಆದಷ್ಟು ಬೇಗ ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಪಾತ್ರೆ ಕೆಲಸ, ಬಟ್ಟೆ ಒಗೆಯೋದು, ಮತ್ತು ಮನೆ ಒರೆಸ್ಕೊಳ್ಳೋದು, ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು, ಇವೆಲ್ಲನೂ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಂಡ್ವಿ ಅಂದರೆ ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ಫ್ರೀ ಸಿಗುತ್ತೆ. ಇಲ್ಲ ಯಾವುದಾದ್ರೂ ನಾವು ಪ್ರೊಡಕ್ಟಿವಾಗಿ ಕೆಲಸವನ್ನು ನಾವು ಮಾಡ್ಕೋಬೋದು. ಹಂಗಾಗಿ ಆದಷ್ಟು ಫಸ್ಟು ಬೆಳಗ್ಗೆ ನಾನಿವತ್ತು ಟಿಫನ್ ಬಂದು ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನನ ಅವ್ರ ಸ್ಕೂಲ್ಗೆ ಮಕ್ಕಳಿಗೆ ಚಿತ್ರಾನ್ನ ಮತ್ತು ಪಿಸ್ತಾ ಒಂದು ನಾಲ್ಕೈದು ಡೇಟ್ಸ್ ಹಾಕಿ ಕಳಿಸಿದ್ದೆ. ಸೊ ಡಬಲ್ ಬಾಕ್ಸ್ ತೊಗೊಂಡಿರೋದ್ರಿಂದ ಅವ್ರಿಗೆ ಫಿಲ್ ಮಾಡಿ ಕೊಡಬೇಕು. ಮೇಲಿನ ಬಾಕ್ಸಲ್ಲಿ ಅವ್ರಿಗೆ ಚಿತ್ರಾನ್ನನು, ಕೆಳಗಿನ ಬಾಕ್ಸಲ್ಲಿ ಸ್ನ್ಯಾಕ್ಸ್ ಥರ ಪಿಸ್ತಾನು ಮತ್ತು ಡೇಟ್ಸನ್ನು ಹಾಕಿ ಕಳಿಸ್ದೆ. ಫಿಲ್ಲಿಂಗ್ ಆಗಿರುತ್ತೆ, ಅವ್ರಿಗೂ ಕೂಡ ಬೋರ್ ಹೊಡಿಯಲ್ಲ. ಯಾಕಂದರೆ ಚಿತ್ರಾನ್ನ ಒಂಥರ ಬೋರ್ ಅನಿಸುತ್ತೆ ತಿಂತ ತಿಂತ. ಸೊ ಇದೊಂಚೂರು ಜೊತೆಗೆ ಸ್ನ್ಯಾಕ್ಸ್ ಥರ ಇತ್ತು ಅಂದರೆ ಅವ್ರು ನೆಮ್ಮದಿಯಾಗಿ ತಿನ್ಕೋತಾರೆ ಅಂತ. ಹಾಗೆಯೇ ಸೋಫಾ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹಿಂದಿನ ದಿವಸ ಬಂದು ಫುಲ್ಲಾಗಿ ಸೋಫಾ ಬಟ್ಟೆ ಎಲ್ಲನೂ ನೀಟಾಗಿ ಒದ್ರಿ ಹಾಕಿ, ಕೆಳಗಡೆ ಎಲ್ಲನೂ ನೀಟಾಗಿ ಗುಡಿಸಿ ಒರೆಸಿ ಪೂಜೆ ಎಲ್ಲನೂ ಫುಲ್ಲಾಗೆ ಮುಗಿಸಿದ್ದೆ ನಾನು. ಸೊ ನೆಕ್ಸ್ಟ್ ಡೇ ಅಂತಂದಾಗ ಒಂದು ಸ್ವಲ್ಪ ಕೆಲಸಗಳು ಕಮ್ಮಿನೇ ಇರ್ತವೆ. ಸೊ ಮಕ್ಕಳಿಗೆ ನೈಟು ಒಂಚೂರು ವರ್ಕ್ ಇತ್ತು, ಹಾಗಾಗಿ ಪೇಪರು, ಎ ಫೋರ್ ಶೀಟ್ಸು ಎಲ್ಲಂದರೆ ಅಲ್ಲಿ ಹಾಕಿಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಬೇಕು, ಎತ್ತಿಡಬೇಕು. ಹಾಗೆ ನಾನು ಯೂಟ್ಯೂಬಲ್ಲಿ ಯಾವುದಾದ್ರೂ ಒಂದು ಸಾಂಗ್ಸ್ನ ಪ್ಲೇ ಮಾಡಿಬಿಟ್ಟು ಟಿ ವಿಯಲ್ಲಿ ಹಾಕ್ಕೊಂಡು ಕೆಲಸಗಳು ಮಾಡ್ಕೊಳ್ತೀನಿ. ಒಂದು ರೀತಿ ಸ್ಟ್ರೆಸ್ ಬಸ್ಟರ್ ಆಗಿರುತ್ತೆ, ಕೆಲಸ ಹೋಗೋದೇ ಗೊತ್ತಾಗಲ್ಲ. ಯಾವುದಾದ್ರೂ ಒಂದು ಒಳ್ಳೆಯ ಸಾಂಗು, ತೆಲುಗಾಗಲಿ ಕನ್ನಡ ಆಗಲಿ ಯಾವುದೇ ಆಗಲಿ ನನಗಿಷ್ಟ ಆಯಿತು ಅಂತಂದರೆ ಹಾಕ್ಬಿಟ್ಟು ಪ್ಲೇ ಮಾಡೋಕ್ಕೆ ಬಿಟ್ಬಿಟ್ಟೆ ಅಂತಂದರೆ ಅದು ಆರಾಮಾಗಿ ಪ್ಲೇ ಆಗ್ತಿರುತ್ತೆ. ನಾನು ನನ್ನ ಕೆಲಸಗಳನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಏಳೆಂಟು ಹಾಡಾದರೂ ಆಗಿರುತ್ತೆ. ಅಷ್ಟೊತ್ತಿಗೆ ನಾನು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ತೀನಿ.
ಆವಾಗ ಒಂಥರ ನೆಮ್ಮದಿ, ಕೆಲಸನೂ ಆದಂಗೆ ಆಯಿತು, ಮೈಂಡ್ ಸ್ಟ್ರೆಸ್ ಫ್ರೀ ಆದಂಗೂ ಆಯ್ತಪ್ಪ ಅಂತ ಮನ್ಸು ಅನ್ನಿಸ್ತಾ ಇರುತ್ತೆ. ಸೊ ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ನಾನು ನಿಮ್ಗೆ ಹೇಳಬೇಕು. ಯಾಕಂದರೆ ಈಗ ರೆಗ್ಯುಲರಾಗಿ ಬರ್ತಾ ಇರುವಂತಹ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಮೋಟಿವೇಟ್ ಟಿಪ್ಪನ್ನು ಹೇಳಿ ನಮಗೆ, ಅದೊಂಥರ ನಮಗೆ ಸ್ಟ್ರೆಸ್ ಬಸ್ಟರ್ ಆಗಿರುತ್ತೆ ಅನ್ನೋ ಥರ ಕೇಳಿದ್ದಾರೆ. ಸೊ ಹಾಗಾಗಿ ರೆಗ್ಯುಲರ್ ವ್ಲಾಗ್ ಜೊತೆಗೆ ಹಾಗೆ ಮೋಟಿವೇಟಾಗಿ ಒಂದು ನಾಲ್ಕು ಟಿಪ್ಸು ಹೇಳೋದು, ಕೆಲವೊಂದು ಎಕ್ಸ್ಪೀರಿಯೆನ್ಸನ್ನು ಹಂಚ್ಕೊಳ್ಳೋದು, ಇದೆಲ್ಲ ಮಾಡೋವಾಗ ನಿಮಗೂ ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಸರಿ ಆಯಿತು ಅಂತ ಹೇಳಿ ಇವತ್ತಿನ ವೀಡಿಯೋ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೈಯಲ್ಲೇ ಒಗ್ದಿದ್ದು, ಒಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಂದು ಡ್ರೈಗೆ ಹಾಕಿದ್ದೆ. ಯಾಕಂದರೆ ವಾಷಿಂಗ್ ಮಿಷಿನ್ನ ನಾನು ಜಾಸ್ತಿ ವಾಷಿಂಗಿಗೆ ಯೂಸ್ ಮಾಡಲ್ಲ. ಅದನ್ನು ನಾವು ವಾಷಿಂಗ್ ಮಿಷಿನಲ್ಲೇ ಯೂಸ್ ಮಾಡಿದ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ. ಸೊ ಏನಾದರೂ ಒಂದು ಮೈಗೆ ಹುಷಾರಿಲ್ಲ, ನನಗೆ ಮೈ ಸರಿ ಇಲ್ಲ ಅಂದಾಗ ಮಾತ್ರ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತೀನಿ. ಜಸ್ಟ್ ಡ್ರೈಗೆ ಮಾತ್ರನೇ ವಾಷಿಂಗ್ ಮಿಷಿನ್ ಈಗ ಸದ್ಯಕ್ಕೆ ಅದು ಯೂಸ್ ಆಗ್ತಾಯಿದೆ. ಸೊ ಚೆನ್ನಾಗಿ ಮಕ್ಕಳು ಯೂನಿಫಾರ್ಮ್ಸ್ ಎಲ್ಲನೂ ವಾಶ್ ಮಾಡಿಬಿಟ್ಟು ಬಚ್ಚಲಿಗೆಲ್ಲ ನೀರು ಹಾಕಿ ನೀಟಾಗಿ ಗೂಡಿಸ್ಬಿಡ್ಬೇಕು. ನಾನು ವಾಷಿಂಗ್ ಮಿಷಿನಿಂದ ನೀರು ಹೋಗಿರತ್ತಲ್ವ, ಸೋಪ್ ವಾಟ್ರು, ಸೊ ಅದೆಲ್ಲನೂ ಬಂದು ಒಂಥರ ಜಾರಕೆ ಆಗಿರುತ್ತೆ. ನಾವು ಯಾಮಾರಿ ಕಾಲಿಟ್ಟಾಗ ಜಾರಿ ಬೀಳೋದಕ್ಕೂ ಚಾನ್ಸ್ ಇರುತ್ತೆ. ಸೊ ಇಮ್ಮಿಡಿಯೇಟಾಗಿ ಹಾಗೇ ಅದನ್ನು ನಾವು ಗೂಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಇದು ಬಂದು ನಾನು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ. ಯಾವತ್ತೂ ಅಷ್ಟೇ ವಾಷಿಂಗ್ ಮಿಷಿನಿಂದ ವಾಟ್ರ್ ಹೋಗಿದೆ ಇಲ್ಲವ, ಸ್ನಾನ ಮಾಡಿ ಮಕ್ಕಳು ಹೊರಗೆ ಬಂದಿದ್ದಾರೆ ಅಂದರೆ ಅವ್ರಿಗೂ ಹೇಳೋದು ಅದೇನೆ, ಚೆನ್ನಾಗಿ ನೀಟಾಗಿ ನೀರನ್ನೆಲ್ಲ ತಳ್ಳಿಬಿಟ್ಟು ಬರಬೇಕು ಅಂತ. ಸೊ ಆ ಥರ ಮಾಡಿ ಬಟ್ಟೆಗಳನ್ನೆಲ್ಲ ನೀಟಾಗಿ ಫಸ್ಟು ಒಣಗಕ್ಕೆ ಹೋಗ್ತೀನಿ. ಇದನ್ನು ಹಾಗೆ ಬಿಟ್ಟು ನಾನು ಹೋದರೆ ಅದೊಂದು ಸ್ವಲ್ಪ ಡ್ರೈ ಡ್ರೈ ಆಗಿರುತ್ತೆ, ನಾವು ಮರ್ತ್ಬಿಡ್ತೀವಿ, ಮತ್ತು ನೀರು ಹಾಕೋವಾಗ ಜಾರಕೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಮನೆಯವ್ರು ಬಂದು ಒಂದೆರಡು ನಾಟಿ ಕೋಳಿಯನ್ನು ಹಿಡ್ಕೊಂಡು ಬಂದಿದ್ದರು. ಸೊ ಅದನ್ನು ಬಂದು ಮನೆ ಮೇಲೆ ಕಟ್ಟಿ ಹಾಕ್ಕೊಂಡಿದ್ದೆ. ಹಾಗೆ ಬಂದು ಒಂದು ಸಾಂಬಾರು ಮಾಡಿದ್ದೆ, ಇನ್ನೊಂದು ಬಂದು ಹಾಗೇ ಇತ್ತು. ಸೊ ಮಕ್ಳು ಅಂತಿರ್ತಾರೆ, ಯಾಕಮ್ಮ ಈ ರೀತಿ ಸಾಕ್ಬಿಟ್ಟು ನಾವು ತಿನ್ನಬೇಕಾ ಅದನ್ನು ಅನ್ನೋ ಥರ. ನನಗದು ಇಷ್ಟ ಇಲ್ಲ, ಬಟ್ ತಂದಾಗ ಇನ್ನು ನಾನೇನು ಮಾಡೋಕ್ಕೂ ಆಗಲ್ಲ ಅಲ್ವಾ, ಹಾಗಾಗಿ ಅದನ್ನು ಸಾಕಲೇಬೇಕಾಗುತ್ತೆ ಒಂದು ವಾರ ಮಟ್ಟಿಗೆ. ಒಂದು ಒಂದು ನಾವು ಅಡುಗೆ ಮಾಡ್ಕೊಂಡು ತಿಂದಮೇಲೆ ಇನ್ನೊಂದಕ್ಕೆ ಒಂದು ವೀಕ್ ಆ ರೀತಿ ನಾನು ಗ್ಯಾಪ್ ಬಿಟ್ಬಿಡ್ತೀನಿ, ನಾಟಿ ಕೋಳಿ ಸ್ವಲ್ಪ ಹೀಟ್ ಅನ್ನೋ ಕಾರಣಕ್ಕೆ. ಸೊ ಬಟ್ಟೆ ಬಂದು ಬೆಳಗ್ಗೆನೇ ಎಂಟೂವರೆಗೆಲ್ಲನೂ ವಾಶ್ ಮಾಡಿಬಿಟ್ಟೆ. ಮಕ್ಕಳು ಎಂಟು ಕಾಲಿಗೆಲ್ಲ ಸ್ಕೂಲ್ಗೆ ಹೋದರು. ಸೊ ನೆನೆಸಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಊರಾಗಿಬಿಟ್ಟು ಬೇಗ ಬೇಗ ವಾಶ್ ಮಾಡಿ ಎಲ್ಲ ಒಂದಿನದ ಬಟ್ಟೆಗಳು ಯೂನಿಫಾರ್ಮ್ಸ್ ಎಲ್ಲನೂ ಏನು ಅಷ್ಟೊಂದು ಕೊಳೆ ಇರಲ್ಲ, ಜಸ್ಟ್ ನಮಗೆ ಒಂದು ಸ್ವಲ್ಪ ಚೆನ್ನಾಗಿ ಬ್ರಷಿಂಗ್ ಮಾಡಿಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿ ನೀಟಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ಟೈಡಲ್ಲಿ ನೆನೆಸ್ಬಿಡ್ತೀನಿ ಒಂದು ಹತ್ತು ನಿಮಿಷ, ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಇನ್ನೇನು ಮತ್ತೆ ನಮಗೆ ಇನ್ನು ಸೋಪ್ ಹಾಕಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಆ ಲೆವೆಲ್ಗೆ ಕೊಳೆ ಬಿಟ್ಕೊಳ್ಳುತ್ತೆ. ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ನಾವು ಅದೇ ಥರ ತಾನೇ ಮಾಡೋದು. ಸೊ ಹಾಗಾಗಿ ಚೆನ್ನಾಗಿ ನೀಟಾಗಿ ಪೌಡರ್ ಹಾಕಿ ನೆನೆಸ್ಬಿಟ್ಬಿಟ್ರೆ ಸಾಕು. ಮತ್ತು ಅದಕ್ಕೆ ಸೋಪ್ ಹಾಕಬೇಕು. ಮತ್ತು ಮತ್ತೆ ನಾವು ಜಾಸ್ತಿ ಡಿಟರ್ಜೆಂಟ್ ಜಾಸ್ತಿ ನಾವು ಸೋಪ್ನ ಬಟ್ಟೆಗಳಿಗೆ ಹಾಕಿದಷ್ಟು ಬಟ್ಟೆ ಬೇಗ ಹಾಳಾಗುತ್ತೆ. ಸೊ ಹಾಗಾಗಿ ಕೊಳೆ ಎಷ್ಟಿದೆಯೋ ಅದಕ್ಕೆ ತಕ್ಕ ಮಟ್ಟಿಗೆ ಮಾತ್ರನೇ ಪೌಡರ್ಸ್ ಯೂಸ್ ಮಾಡಬೇಕು. ಸೊ ಅದನ್ನು ಬಂದು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಎಲ್ಲನೂ ಒಣಗಾಗ್ತಾ ಒಣಗಾಗ್ತಾನೆ ನಿಮಗೊಂದು ಕೆಲವೊಂದು ಟಿಪ್ಸು. ಸೊ ನಾವು ಮದುವೆಗೆ ಮುಂಚೆ ಅಮ್ಮ ಅಪ್ಪ ಮನೇಲಿ ಫ್ರೀಯಾಗಿ ಒಂದು ರೀತಿ ಯಾರು ಏನಂದರೆ ಏನು, ನಮಗೇನು ಅದು ಅನಿಸಲ್ಲ ಅನ್ನೋ ಥರ ಆರಾಮಾಗಿ ಆರಾಮಾಗಿ ಇದ್ಬಿಡ್ತೀವಿ. ಬಟ್ ಅದು ಎಲ್ಲ ಟೈಮಲ್ಲೂ ವರ್ಕೌಟ್ ಆಗಲ್ಲ. ಉದಾಹರಣೆಗೆ ಬಂದು ನಾವು ಮದುವೆ ಅಂತ ಆದಮೇಲೆ ಅಮ್ಮ ಅಪ್ಪ ಮನೆ ಬಿಟ್ಟು ಹೊರಗಡೆ ಬಂದ ಮೇಲೆ, ಸೊ ಇಲ್ಲಿ ಗಂಡನ ಮನೆ ಅಂತ ಅಂದಾಗ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ. ಅಮ್ಮ ಮನೇಲಿ ಇದ್ದೋ ಇರೋ ಥರ ಇರೋಕ್ಕಾಗಲ್ಲ. ಇವಾಗ ಅಮ್ಮ ಮನೆಗೆ ಹೋಗ್ತೀವಿ, ನಾವು ಸೈಲೆಂಟಾಗಿ ಕೂತ್ಕೊಂಡ್ರು ಕೂಡ ಅಮ್ಮ ಮಾಡಿ ನಮಗೆ ಊಟ ಹಾಕ್ಕೊಡ್ತಾರೆ. ಮತ್ತು ನಮಗೇನಾದರೂ ಒಂದು ಜಸ್ಟ್ ಒಂದು ಮನಸ್ಸಿಗೆ ಇಲ್ಲ ಮೈಗೆ ಏನೋ ಸರಿ ಇಲ್ಲ ಅಂದರೂ ಕೂಡ ಅವ್ರೊಂಚೂರು ನೋಡ್ಕೊಳ್ತಾರೆ. ಆದರೆ ಇಲ್ಲಿ ಅಂತ ಬಂದಾಗ ಎಲ್ಲ ಜವಾಬ್ದಾರಿನೂ ನಮ್ಮ ಮೇಲೆ ಬೀಳುತ್ತೆ. ಸೊ ಇಲ್ಲಿ ನಾವು ಬಂದು ರೆಸ್ಪಾನ್ಸಿಬಿಲಿಟೀಸ್ನ ಬಂದು ಜಾಸ್ತಿ ಕೈಗೆ ಎತ್ಕೋತೀವಿ. ಹಾಗಾಗಿ ಇಲ್ಲಿ ಸಡನ್ನಾಗಿ ಕೂತ್ಕೊಳ್ಳೋದು ಇಲ್ಲ ಮಲ್ಕೊಳ್ಳೋದು ಆ ರೀತಿ ಟೈಮ್ ಇಲ್ದಿರೋ ಟೈಮ್ಗಳಲ್ಲಿ ಮಾಡೋಕ್ಕೆ ಆಗಲ್ಲ. ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನು ನಾವು ಮುಗಿಸ್ಲೇಬೇಕಾಗತ್ತೆ. ರೆಸ್ಟ್ ಅನ್ನೋದನ್ನು ಕೂಡ ನಾವು ಅಷ್ಟಾಗಿ ನಾವು ಅಂದ್ಕೊಂಡಿದ್ದ ಟೈಮಲ್ಲಿ ಮಾಡೋದು ಕೆಲವು ಟೈಮಲ್ಲಿ ನಮಗೆ ಕಂಫರ್ಟಬಲಾಗಿ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಎಲ್ಲ ಕೆಲಸಗಳನ್ನ ಮುಗಿಸ್ಬೇಕಾಗತ್ತೆ. ಹಾಗೆ ಬಂದು ಅಮ್ಮ ಅಪ್ಪ ಮನೇಲಿ ಇರಬೇಕಾದ್ರೆ ಹೇಗಂದರೆ ಹಾಗೆ ಖರ್ಚು ಮಾಡೋದು, ಸೇವಿಂಗ್ಸ್ ಮೇಲೆ ಸ್ವಲ್ಪ ಕೂಡ ಗಮನ ಇಲ್ದಿರ ಅಮ್ಮ ಅಪ್ಪ ನೋಡ್ಕೊಳ್ತಾರೆ ಅನ್ನೋ ಒಂದು ಮನ್ ಮೆಂಟಾಲಿಟಿಯಲ್ಲಿ ನಾವು ಇದ್ಬಿಡ್ತೀವಿ. ಸೊ ಆ ಥರ ಮಾಡೋವಾಗ ಖಂಡಿತವಾಗ್ಲೂ ನಮಗದು ಆಫ್ಟರ್ ಮ್ಯಾರೇಜ್ ನಮಗದು ವರ್ಕೌಟ್ ಆಗಲ್ಲ. ಸೊ ಮನಿ ಸೇವಿಂಗ್ ಅನ್ನೋದನ್ನ ಮಾಡೇಬೇಕಾಗತ್ತೆ. ಹಾಗೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ಒಂಬತ್ತು ಗಂಟೆಗೆಲ್ಲನೂ, ಒಂಬತ್ತು ಒಂಬತ್ತುವರೆಗೆಲ್ಲನೂ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ನನಗೆ ಮತ್ತೆ ಅಡುಗೆಗೆ ಮಧ್ಯಾಹ್ನ ಬಂದು ಕಿಚನಲ್ಲಿ ನಿಲ್ಲಬೇಕಾ ಅನ್ನೋ ಥರ. ಸೊ ಒಂದು ಸುಮಾರು ಒಂದು ಒಂದೂವರೆ ಕೆ ಜಿಯಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇದ್ರದ್ದು ವೀಡಿಯೋ ಬಂದು ಮೊನ್ನೆ ತೆಗೆದಿದ್ದೆ, ಹಾಕಲಿಲ್ಲ ಅಷ್ಟೇ, ಅದನ್ನು ಪೋಸ್ಟ್ ಮಾಡ್ತೀನಿ. ಸೊ ಒಂದೂವರೆ ಕೆ ಜಿಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಎರಡು ತೆಂಗಿನಕಾಯಿಯಷ್ಟು ಮನೆ ಮೇಲೆ ಹೊಡ್ಕೊಂಬಂದು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅಂದರೆ ತುರಿ ಮಾಡ್ಕೊಂಡಿದ್ದೆ. ನಾನು ಗ್ರೈಂಡರಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಕೊಬ್ಬರಿ ಸ್ವಲ್ಪ ಒಣಗೋಗಿತ್ತು. ತೇವ ಇದ್ದರೆ ಚೆನ್ನಾಗಿ ಮಾಡ್ಕೋಬೋದು, ಹಸಿ ಕೊಬ್ಬರಿ ಇದ್ದರೆ. ಸೊ ಹಾಗಾಗಿ ನಾನು ಮಿಕ್ಸಿ ಜಾರಲ್ಲೇ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡೆ. ಈಗ ಬಂದು ಹೆಸ್ರು ಕಾಳನ್ನ ಸಾಂಬಾರು ಮಾಡ್ತಿದ್ದೀನಿ. ಸ್ವಲ್ಪ ಮೊಳಕೆ ಕಾಳಿಗೂ ಎತ್ತಿಟ್ಟಿದ್ದೀನಿ. ಈಗ ಬಂದು ಹೆಸ್ರು ಕಾಳು ಸಾಂಬಾರು ಹೇಗೆ ಮಾಡೋದಂದರೆ, ನನಗೆ ಹುಳಿ ಇಟ್ಟು ಮಾಡೋದಕ್ಕಿಂತ ಆದಷ್ಟು ಬಂದು ಚಿಕನ್ ಮಸಾಲೆ ಇಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನನಗದೇನೋ ಆ ಥರ ಫೀಲ್ ಆಗಿದೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಹುಳಿ ಸಾರು ಮಾಡೋದಕ್ಕಿಂತ ಈ ರೀತಿ ಟ್ರೈ ಮಾಡಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ, ಮಟನ್ ಸಾಂಬಾರು ಥರ ಬರುತ್ತೆ ಟೇಸ್ಟು. ಸೊ ಎಣ್ಣೆ ಹಾಕಿ ಚಕ್ಕೆ ಲವಂಗ ಹಾಕಿಬಿಟ್ಟು, ಈರುಳ್ಳಿ ಒಂದು ಸಣ್ಣದಾಗಿದ್ದರೆ ಒಂದು ಮೂರು, ದೊಡ್ಡದಾಗಿದ್ದರೆ ಒಂದು ಎರಡು, ಟೊಮೆಟೊ ಒಂದೆರಡು. ಹಾಗೆ ಇದಕ್ಕೆ ಸ್ಪೆಷಲ್ ಏನಪ್ಪ ಅಂದರೆ ಒಂದು ಕೈ ಹಿಡಿಯಷ್ಟು ಹಸೆ ಕಡಲೆ ಬೀಜ ಹಾಕಬೇಕು ಹುರಿಯೋದಕ್ಕೆ. ಟೇಸ್ಟ್ ಅಂತೂ ಆಸಮಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನಾರ್ಮಲ್ ಸಾಂಬಾರಿಗಿಂತ ಈ ಸಾಂಬಾರು ಬಂದು ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ್ರೆ ನಿಮ್ಗೆ ಅದು ಅಷ್ಟು ಅರ್ಥ ಆಗಲ್ಲ, ಒಂದು ಸತಿ ಈ ಥರ ಮಾಡಿ ನೋಡಿ. ಈರುಳ್ಳಿ ಒಂದು ಮೂರು, ಮತ್ತು ಬಂದು ಟೊಮೆಟೊ ಒಂದು ಎರಡು, ಸಣ್ಣದಾಗಿದ್ದರೆ ಅದು ಮೂರು, ಏನು ತೊಂದರೆ ಇಲ್ಲ. ಸೊ ಹಾಕಿ ಚೆನ್ನಾಗಿ ನೀಟಾಗಿ ಬಾಡಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಹಸೆ ಹಸೆದಾಗಿ ರುಬ್ಕೋಬೇಡಿ. ಈ ಥರ ಮಾಡಿಬಿಟ್ಟೇ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು ಮೂರನ್ನು ತೊಗೊಂಡಿದ್ದೀನಿ. ಮೂರನ್ನು ಹಾಕಿ ಚೆನ್ನಾಗಿರುತ್ತೆ. ಒಂದು ವೇಳೆ ಯಾವುದು ಒಂದಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಮೂರು ಹಾಕಿದ್ರೆ ಟೇಸ್ಟ್ ಬಂದು ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ಮೂರನ್ನು ಹಾಕಿಬಿಟ್ಟು ನಾವು ಬಂದು ಚೆನ್ನಾಗಿ ನೀಟಾಗಿ ನಾರ್ಮಲಾಗಿ ಹುರ್ಕೋಬೇಕು. ಎಣ್ಣೆ ಒಂದು ಸ್ವಲ್ಪ ಹಾಕಿರ್ತೀವಲ್ಲ, ಸೊ ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇರಲ್ಲ ಈ ಸಾಂಬಾರಿಗೆ. ಸೊ ಈ ರೀತಿ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಈಸಿಯಾಗಿರುತ್ತೆ ಮಾಡ್ಕೊಳ್ಳೋವಾಗ ನಮಗೆ. ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒನ್ ಮಂತ್ಗೆ ಆಗುವಷ್ಟು, ಒನ್ ಒನ್ ಆ್ಯಂಡ್ ಹಾಫ್ ಮಂತ್ಗೆ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಹೇಗೂ ನನಗೊಂದು ತ್ರೀ ಮಂತ್ ಒಳಗಡೆ ಬರುತ್ತೆ. ಸೊ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇಮಿಡಿಯೇಟಾಗಿ ಕೆಲಸ ಟಕ್ ಟಕ್ ಅಂತ ಮುಗ್ದೋಗುತ್ತೆ. ನಾವು ಒಂದೊಂದಕ್ಕೂ ಶುಂಠಿ ಬಿಡಿಸ್ಕೊಂಡು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ರೆ ಆಗಲ್ಲ. ಶುಂಠಿನ ತಂದು ನಾವು ಫ್ರಿಜ್ಜಲ್ಲಿ ಇಟ್ರೂ ನೀರು ಬಿಟ್ಕೊಂಡು ಮೆತ್ತಗಾಗ್ಬಿಡುತ್ತೆ, ಹೊರಗಡೆ ಇಟ್ರೂ ಡ್ರೈ ಆಗಿಬಿಡುತ್ತೆ. ಸೊ ಶುಂಠಿನ ಕಾಪಾಡ್ಕೊಳ್ಳೋದು ತುಂಬ ಕಷ್ಟ. ಬೆಳ್ಳುಳ್ಳಿನಂತೂ ಹೊರಗಿಟ್ಟರು ಒಂಥರ ಒಣಗೋಗುತ್ತೆ, ಫ್ರಿಜ್ಜಲ್ಲಿಟ್ಟರೆ ಒಂಥರ ಅದರಲ್ಲಿ ಬೂಸ್ಟ್ ಬಂದಂಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅವೆರಡನ್ನೂ ಕಾಪಾಡ್ಕೊಳ್ಳೋದು ತುಂಬ ತುಂಬಾ ಕಷ್ಟ. ಸೊ ಹಾಗಾಗಿ ತಿಂಗ್ಳಾನ್ಗಟ್ಲೆ ನಮಗೆ ಬರಬೇಕು ಒಂದು ಈ ಥರ ಒಂದು ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂದರೆ ಈ ರೀತಿ ಪೇಸ್ಟ್ ರೀತಿ ಮಾಡಿಕೊಂಡ್ರೆ ತುಂಬ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಇರುತ್ತೆ, ನಮಗೆ ಏಕ್ದಮ್ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ನಾನ್ ವೆಜ್ ಅಡುಗೆಗಳಿಗೆಲ್ಲ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಿಡಿಸ್ಕೊಂಡು ಕುತ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಸೊ ಹಾಗಾಗಿ ಅದನ್ನು ಬಂದು ನಾನು ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಈಗ ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ ಆಗಿರುತ್ತೆ ಮಾರ್ನಿಂಗ್ಸ್ ಆಗಲಿ, ಈ ಸಂಡೇಸ್ ಆಗಲಿ, ಬೇಗ ಟಕ್ ಟಕ್ ಅಂತ ಕೆಲಸಗಳು ಮುಗ್ದೋಗ್ ಮುಗ್ದೋಗ್ತವೆ. ಸೊ ನಾನು ಬಂದು ಧನಿಯಾ ಪೌಡ್ರು ಬಂದು ಒಂದು ಐದು ಕೆ ಜಿ ಅಷ್ಟು ಮಾಡಿಸಿದ್ದೆ ಅಂತ ಹೇಳಿದ್ನಲ್ಲ, ಹತ್ತತ್ರ ಅದು ಐದು ಕೆ ಜಿ ತಂದಾಗ ಹುರಿದ ಮೇಲೆ ಅದು ನಾಲ್ಕೂವರೆ ಆ ಥರ ಆಗಿಬಿಡತ್ತೆ. ಸೊ ಅದು ಆ ಪೌಡ್ರನ್ನೇ ಇವತ್ತು ಹಾಕಿ ಬಾಡಿಸ್ಕೊಂಡಿದ್ದೆ. ಹಾಗೆಯೇ ಆರ್ಗ್ಯಾನಿಕ್ ಬ್ಲ್ಯಾಕ್ ರೈಸ್ ಕೂಡ ತರಿಸ್ಕೊಂಡಿದ್ದೆ. ಇದು ತರಿಸ್ಕೊಂಡು ಆಲ್ಮೋಸ್ಟ್ ಒನ್ ಮಂತ್ ಆಗಿತ್ತು. ಸರಿ ರೀಫಿಲ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ರೇಟ್ ಹಾಕಿದೆ, ಆದರೆ ಇದು ನಮಗೆ ಮುನ್ನೂರು ರೂಪಾಯಿಗೆ ಬೀಳುತ್ತೆ ರೇಟು ಅಮೆಜಾನ್ನಲ್ಲಿ. ಸೊ ಪ್ಯಾಂಟ್ರಿಯಲ್ಲಿ ನಾವು ಆರ್ಡ್ರ್ ಮಾಡಿದ್ರೆ ನಮಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಬರುತ್ತೆ ಅಮೆಜಾನ್ನಲ್ಲಿ. ಇನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾಕೋ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಿತ್ತು, ಏನು ತಿನ್ನೋದು ಸ್ವೀಟಾಗಿ ಅನ್ನಿಸ್ತಾ ಇತ್ತು. ಸರಿ ಆಯಿತು, ಹೆಲ್ದಿಯಾಗೆ ಮಾಡ್ಕೊಂಬಿಡೋಣ, ತುಂಬ ದಿವಸ ಆಯ್ತಲ್ಲ ಅಂತ ಹೇಳಿ ಪೊಂಗಲ್ ಥರ ಮಾಡ್ಕೊಳ್ತಾ ಇದ್ದೀನಿ. ಹಸೆ ಅಕ್ಕಿಯಲ್ಲಿ ಮಾಡ್ಕೊಳ್ಳೋ ಪೊಂಗಲ್ಗೂ ಈ ಬ್ಲ್ಯಾಕ್ ರೈಸಲ್ಲಿ ಮಾಡ್ಕೊಳ್ಳೋಂಥ ಪೊಂಗಲ್ಗೂ ತುಂಬ ತುಂಬಾ ಡಿಫ್ರೆನ್ಸಸ್ ಇದೆ. ಟೇಸ್ಟ್ ವೈಸ್ ಇದನ್ನು ಬಂದು ಫಸ್ಟ್ ರ್ಯಾಂಕ್ ಅಂತ ಹೇಳ್ಬೋದು. ಬಟ್ ಅದು ಬಂದು ನಮಗೆ ವೈಟ್ ರೈಸಲ್ಲಿ ಚೆನ್ನಾಗಿರತ್ತೆ, ಇಲ್ಲ ಅಂದಿಲ್ಲ, ಬಟ್ ಇದು ಟೇಸ್ಟ್ ಡಿಫ್ರೆಂಟಾಗೂ ತುಂಬ ಚೆನ್ನಾಗೂ ನಮಗೆ ಖುಷಿ ಅನಿಸುತ್ತೆ. ಇದು ನೀವು ಬೇಕಾದರೆ ಮಾಡ್ಕೊಂಡು ತಿನ್ನಿ. ಇದು ಕೆ ಜಿ ಮುನ್ನೂರು ರೂಪಾಯಿ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇದು ನಿಮ್ಗೆ ಆಲ್ಮೋಸ್ಟ್ ಬಂದು ಕಮ್ಮಿ ಕಮ್ಮಿಯಾಗಿ ಮಾಡ್ಕೊಂಡ್ರು ಹೇಗೂ ಒಂದು three three to four month ಬರುತ್ತೆ. ಹೇಗೂ ನಾವು ಹಾಕೋದು ಬಂದು ಒಂದು ಇನ್ನೂರು ಗ್ರಾಮ್ ನೂರು ಗ್ರಾಮ್ ಒಳಗಡೆನೇ ಹಾಕೋದು, ಯಾವಾಗಲೂ ಏನೂ ಮಾಡೋಕ್ಕೆ ಹೋಗಲ್ಲ. ಯಾವಾಗಾದ್ರೂ ಕ್ರೇವಿಂಗ್ ಅಂತ ಆದಾಗ, ಸ್ವೀಟ್ ಕ್ರೇವಿಂಗ್ಸ್ ಅಂತ ಆದಾಗ ನಾವು ಬಂದು ಇದನ್ನು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸೊ ನಾನು ಇಲ್ಲಿ ಒಂದು ನೂರು ನೂರೈವತ್ತು ಗ್ರಾಮಷ್ಟು ಅಕ್ಕಿ ಹಾಕಿದ್ದೀನಿ. ಮೊದಲನೇ ಮೊದಲಿದ್ದಿದ್ದು ಅಕ್ಕಿನೂ ಹಾಕ್ಕೊಂಡಿದ್ದೆ, ಸ್ವಲ್ಪ ಇದರಿಂದ ಹೊಸ ಅಕ್ಕಿನೂ ಕೂಡ ಹಾಕ್ಕೊಂಡೆ. ನೋಡಿ, ಒಂದು ಕೆ ಜಿಯಲ್ಲಿ ಫುಲ್ಲಾಗಿ ಕಂಪ್ಲೀಟಾಗಿ ತುಂಬಿಕೊಳ್ಳುತ್ತೆ. ಇದಕ್ಕೆ ನಾವು ಬಂದು ಒಂದು ನೆನೆಸಿಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಹಾಗೇನೂ ಮಾಡ್ಕೋಬೋದು. ಹಾಗೆ ಇದಕ್ಕೆ ಬಂದು ಇವತ್ತಿನ ದಿವಸ ನಾನು ನಾಟಿ ಸಕ್ಕರೆ ಹಾಕ್ಕೊಂಡು ಪೊಂಗಲ್ ಮಾಡ್ತಿದ್ದೀನಿ. ಬೆಲ್ಲ ಮಣ್ಣು ಅದು ಇದು ಇರುತ್ತೆ, ಅದು ಮಾಡೋದೇ ಒಂದು ದೊಡ್ಡ ಇದು. ಸೊ ಅದಕ್ಕೇ ನಾನು ಸ್ವಲ್ಪ ಟೆನ್ಷನ್ ಫ್ರೀ ಆಗಿರುತ್ತೆ ಅಂತ ಇದನ್ನು ತರಿಸ್ಕೋತೀನಿ. ಸುಮಾರು ಕಸ ಎಲ್ಲ ಇರುತ್ತೆ ಬೆಲ್ಲದಲ್ಲಿ. ನನಗೆ ನಾಟಿ ಸಕ್ಕರೆ ಓಕೆ ಅನಿಸುತ್ತೆ ಪಾಯಸಕ್ಕೆ, ಮತ್ತು ಪೊಂಗಲ್ಗೆಲ್ಲನೂ ಯಾಕೋ ನನಗೆ ಈಸಿಯಾಗಿ ಅನಿಸುತ್ತೆ, ಸೊ ಅದಕ್ಕೆ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಹಾಗೆ ಇದು ಬಂದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಕರಿಬೇವಿನ ಸೊಪ್ಪಿನ ಪುಡಿ. ಸೊ ಇದು ಬಂದು ಖಾಲಿ ಆಯಿತು, ಒಂದು ಸ್ವಲ್ಪ ಇದೆ, ಸ್ವಲ್ಪ ಸ್ವಲ್ಪ ಕ ಯೂಸ್ ಮಾಡ್ತಾಯಿದ್ದೀನಿ. ಆಗಾಗ ಆಗಾಗ ಒಂದೊಂದು ಸ್ಪೂನ್ ಆ ರೀತಿ ಹಾಕೋತಾ ಇದ್ದೀನಿ. ಹೇಗೂ ನನಗಿದು ಒನ್ ಮಂತ್ ಬರುತ್ತೆ. ಶೆಲ್ಫ್ ಲೈಫ್ ಬಂದು ಇದಕ್ಕೆ ಒನ್ ಮಂತ್ ಇರುತ್ತೆ ಹೊರಗಡೆ, ಫ್ರಿಜ್ಜಲ್ಲಿ ಎತ್ತಿಟ್ಬಿಡಬೇಕು. ಇಲ್ಲ ಅಂತಂದರೆ ಒಂಥರ, ಯಾಕಂದರೆ ಎಷ್ಟೇ ಆಗಲಿ ಸೊಪ್ಪಲ್ವ, ಅದೊಂಥರ ನಮಗೆ ಗೂಡು ಕಟ್ಟದಂಗೆ ಆಗಿಬಿಡುತ್ತೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ಕುಕ್ಕರ್ಗೆ ಕೂಗಕ್ಕಿಕ್ತೀನಿ. ಇದಕ್ಕೆ ಒಂದು ಎರಡು ಚಿಕ್ಕದಾಗಿ ಒಂದು ಸ್ವಲ್ಪ ಒಂದು ನಾಲ್ಕೈದು ಸ್ಪೂನಷ್ಟು ನಾವು ಹೆಸರು ಬೇಳೆ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು, ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಒಂದು ಹೇಗೋ ಒಂದು ಐದಾರು ವಿಷಲ್ ಕೂಗಿಸ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಪೊಂಗಲ್ ಸೂಪರಾಗಿ ರೆಡಿ ಆಗುತ್ತೆ. ಇನ್ನೇನು ನಮ್ಗೆ ಹಿಂಸೆ ಅನ್ಸಲ್ಲ ಇದು ಮಾಡೋದಕ್ಕೆ. ಇದನ್ನು ಒಂದು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡೇ ಎರಡು ಏಲಕ್ಕಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಬೆರೆಸ್ಕೊಂಡ್ರೆ ಸಾಕು, ಅಷ್ಟೇ ಚೆನ್ನಾಗಿ ರೆಡಿ ಆಗುತ್ತೆ. ಇದಕ್ಕೆ ಕೊಬ್ಬರಿ ಹಾಕಬೇಕು, ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಒಗ್ಗರಣೆ ಮಾಡಬೇಕು, ಇದೆಲ್ಲ ಏನೂ ಇಲ್ಲ, ಹಂಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ಹಾಗೆ ಬೇಯೋದಕ್ಕಿಟ್ಟು ಮಸಾಲೆ ಬಂದು ರುಬ್ಕೊಳ್ತಾ ಇದ್ದೀನಿ ಹೆಸ್ರು ಕಾಳು ಸಾಂಬಾರಿಗೆ. ಹೆಸ್ರು ಕಾಳು ಸಾಂಬಾರಿಗೆ ಇವತ್ತು ಹಾಕಿರುವಂಥ ತರಕಾರಿ ಬಂದು ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ ಬೀನ್ಸ್ ಹಾಕಿದ್ದೀನಿ ಅಷ್ಟೇ. ಬದನೆಕಾಯಿ ಲಾಸ್ಟಲ್ಲಿ ಹಾಕ್ತೀನಿ ಮಸಾಲೆ ಹಾಕಿದ್ಮೇಲೆ, ತುಂಬ ಬೆಂದ್ಕೊಂಬಿಡುತ್ತೆ ಅದಕ್ಕೇ. ಹಾಗೆಯೇ ಟಾಪಿಕ್ಕಿಗೆ ಬರೋಣ. ಹೆಣ್ಮಕ್ಳು ಖರ್ಚು ಅಂತ ಬಂದಾಗ ಅಮ್ಮ ಅಪ್ಪ ಮನೇಲಿ ಇದ್ದ ಹಾಗೆ ನಾವು ಆಫ್ಟರ್ ಮ್ಯಾರೇಜ್ ಮಾಡಬಾರ್ದು. ಸೊ ಖರ್ಚು ಅನ್ನೋದನ್ನ ಆದಷ್ಟು ಉಳಿಸ್ಬೇಕು. ಯಾಕಂದರೆ ಮನೇಲಿ ನಾವು ಮಕ್ಕಳು ಅಂತ ಹೇಳಿ ರೆಸ್ಪಾನ್ಸಿಬಿಲಿಟೀಸ್ ಬೆಳೀತಾನೆ ಹೋಗುತ್ತೆ. ಸೊ ಒಬ್ಬರೇ ಇದ್ದಾಗ ಅದೊಂಥರ ಇರುತ್ತೆ. ಸೊ ನಾವು ಬೆಳೀತಾ ಬೆಳೀತಾ ನಮ್ಮ ಲೈಫಲ್ಲಿ ಮಕ್ಕಳಿಗೆ, ನಮಗೆ, ಫ್ಯೂಚರ್ಗೆ, ಹೆಲ್ತ್ಗೆ ಮತ್ತು ಇನ್ವೆಸ್ಟ್ಮೆಂಟ್ಗೆ ಅಂತ ತುಂಬ ಚುರುಕಾಗಿ ಯೋಚನೆ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಹೇಳೋದು, ಅಮ್ಮ ಅಪ್ಪ ಮನೇಲಿ ಇದ್ದ ಹಾಗೆ ಗಂಡನ ಮನೇಲಿ ನಡೆಯಲ್ಲ. ಯಾಕಂದರೆ ಕೆಲವ್ರಿಗೆ ಅಮ್ಮ ಅಪ್ಪ ಮನೆಗಿಂತ ಗಂಡನ ಮನೆ ಫ್ರೀಡಮ್ ಆಗಿರ್ಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಸ್ಟ್ರಿಕ್ಟಾಗೂ ಇರ್ಬೋದು. ಇದು ಎರಡು ಥರನೂ ಲೈಫ್ ಹೆಣ್ಮಕ್ಳಿಗೆ ಸಿಕ್ಕೇ ಸಿಗುತ್ತೆ. ಆದರೆ ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಆ ಗಂಡನ ಮನೆಗೆ ಅಂತ ಬಂದ ಮೇಲೆ ನಾವು ಜಾಸ್ತಿ ಬುದ್ಧಿವಂತರಾಗಿರ್ಬೇಕಾಗತ್ತೆ. ನೀವೆಷ್ಟೇ ಓದಿರಿ, ಎಂಥ ಒಳ್ಳೆ ಕೆಲಸದಲ್ಲೇ ಇರಿ, it's okay. But savings ಅಂತ ಬಂದಾಗ, ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಒಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಇದು ನಮಗೂ ನಮ್ಮ ಮಕ್ಳಿಗೂ ಮುಂದಕ್ಕೆ ಸಫರ್ ಆಗದೆ ಇರೋ ರೀತಿ ನಮ್ಮನ್ನು ಕಾಪಾಡುತ್ತೆ. ಸೊ ಅದಕ್ಕೇ ಹೇಳೋದು, ಹೆಣ್ಮಕ್ಳು ತುಂಬ ಚುರುಕಾಗಿರಬೇಕು ಎಲ್ಲ ವಿಷಯದಲ್ಲೂ. ಈಗ ನೋಡಿ, ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡ್ಕೋಬೇಕು, ವರ್ಕಿಂಗ್ ವಿಮೆನ್ಸ್ ಆದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಮಕ್ಳಿಗೆ ಓದಿಸ್ಬೇಕು, ಹಸ್ಬೆಂಡ್ ಕಡೆ ಗಮನ ಕೊಡಬೇಕು, ಮಕ್ಳಿನ ಕಡೆ ಗಮನ ಕೊಡಬೇಕು, ಆ ಥರ ಇರುತ್ತೆ. ಬಟ್ ಎಲ್ಲರಿಗೂ ಅವ್ರವ್ರ ಕೆಲಸ ಇರುತ್ತೆ, ಹಸ್ಬೆಂಡ್ಗೆ ಅವ್ರವ್ರ ಕೆಲಸ ಇರುತ್ತೆ, ಮಕ್ಕಳಿಗೆ ಓದೋದು ಬರೆಯೋದು ಅವ್ರವ್ರ ಕೆಲಸ ಇರುತ್ತೆ. ಬಟ್ ನಮ್ಗೆ ಆಗಲ್ಲ, ನಾವು ಎಲ್ಲರ ಕಡೆನೂ ತಲೆ ಕೆಡಿಸ್ಕೋಬೇಕಾಗತ್ತೆ, ಮನೆ ಕಡೆ ತಲೆ ಕೆಡಿಸ್ಕೋಬೇಕಾಗತ್ತೆ. ಅಡುಗೆ ಇವತ್ತೇನು ಮಾಡೋದು, ಇವತ್ತು ಮಾಡಿದ್ದೆ ನಾಳೆ ಮಾಡೋ ಹಾಗಿಲ್ಲ, ನಾಳೆ ಬೇರೆ ಮಾಡಬೇಕು, ಗ್ರಾಸರೀಸ್ ತಂದು ಫಿಲ್ ಮಾಡಿಡಬೇಕು, ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಎತ್ತಿಡಬೇಕು, ಕಸ ಎಲ್ಲನೂ ತೆಗೆದಿಟ್ಟಿದ್ದೀವಾ ಅಂತ ನೋಡಬೇಕು, ಮತ್ತು ನಮ್ಮ ಹೆಲ್ತೂ ನೋಡ್ಕೋಬೇಕು. ಇದ್ರ ಮಧ್ಯೆ ಬಂದು ಪೀರಿಯಡ್ ಸಿಮ್ಟಮ್ಸ್ ಸ್ಟಾರ್ಟ್ ಆಗಿಬಿಡ್ತವೆ. ಮತ್ತು ಪೀರಿಯಡ್ಸ್ ಪೀರಿಯಡ್ಸಲ್ಲಿ ನೋವು ಅನುಭವಿಸ್ಬೇಕು. ಅದಾದಮೇಲೆ ಒಂದು ವಾರ ಹಾಗೆ ಹೀಗೆ ನೆಮ್ಮದಿಯಾಗಿದ್ದರೂ ಕೂಡ ತಿರುಗಿ ಮತ್ತೆ ಓವಲೇಟ್ ಸ್ಟಾರ್ಟ್ ಆಗ್ತಿದ್ದ ಹಾಗೆಯೇ ಮತ್ತೆ ಲೈಟಾಗಿ ಮೂಡ್ ಸ್ವಿಂಗ್ ಸ್ಟಾರ್ಟ್ ಆಗೋದು, ಮತ್ತು ಪೀರಿಯಡ್ ಇನ್ನೊಂದು ವಾರ ಇದೆ ಅನ್ನೋವಾಗೆ ಮೂಡ್ ಸ್ವಿಂಗ್ ಸ್ಟಾರ್ಟ್ ಆಗೋದು. ಈ ರೀತಿ ಹೆಣ್ಮಕ್ಳಿಗೆ ಮೈಂಡ್ಗೂ ಕೂಡ ಬಿಡುವಿಲ್ಲ, ಮೈಗೂ ಕೂಡ ಬಿಡುವಿಲ್ಲ. ಆ ರೀತಿ ಹೆಲ್ತ್ ಇಶ್ಯೂಸ್ ಪ್ರತಿ ಮಂತು ಇದ್ದೇ ಇರುತ್ತೆ ಅಲ್ವಾ? ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಇದ್ರ ಜೊತೆಗೆ life issues, family issues, relationship wish issues, ತುಂಬ ವಿಷಯಗಳನ್ನು ನಾವು ಬಂದು ಗ್ಯಾದರ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅದಕ್ಕೋಸ್ಕರನೇ ಹೇಳೋದು ಹೆಣ್ಮಕ್ಳು ಎಲ್ಲರಿಗಿಂತ ಜಾಸ್ತಿ ಚುರುಕಾಗಿರಬೇಕು ಅಂತ. ಈಗ ಹಸ್ಬೆಂಡ್ ಅಂದರೆ ಅವ್ರಿಗೆ ಅವ್ರಿಗೆ ಆದಂಥ ಟೆನ್ಷನ್ಸ್ ಇರುತ್ತೆ, ಅವ್ರಿಗೆ ಆದಂಥ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಬಟ್ ನಮಗೆ ಹೇಗಂದರೆ ಜಾಸ್ತಿ ಇರುತ್ತೆ. ಮನೆ ಕೆಲಸ ಒಂದು ಕಡೆ, ಮಕ್ಕಳದೊಂದು ಕಡೆ, ಹೆಲ್ತ್ ಇಶ್ಯೂಸ್ ಒಂದು ಕಡೆ. ಸೊ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಬಂದು ಸಿಂಪಲ್ ವಿಷಯ ಅಲ್ಲ. ಸೊ ಅದಕ್ಕೆ ಹೇಳೋದು, ಆದಷ್ಟು ನಿಮ್ಮ ಕಡೆ ಫೋಕಸ್ ಮಾಡಿ. ಫ್ರೀ ಟೈಮ್ ಸಿಕ್ಕಿದಾಗ ಆದಷ್ಟು ನಿಮಗೆ ಅಂತ ಒಂದು ಸೆಲ್ಫ್ ಕೇರ್ ಮಾಡ್ಕೊಳ್ಳಿ. ಹೇರ್ ಕೇರು, ಸ್ಕಿನ್ ಕೇರು, ಮತ್ತು ನಿಮ್ಗೆ ಏನಾದರೂ ಒಂದು ವೇಳೆ ಪೀರಿಯಡ್ಸಲ್ಲಿ ಪ್ರಾಬ್ಲಮ್ ಆಗಿದ್ದರೆ ಅದನ್ನು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು. ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿದೆಯಾ, ಇಲ್ಲ ನನಗೆ ಕರೆಕ್ಟಾಗಿ ಪೀರಿಯಡ್ ಆಗ್ತಿದೆಯಾ? ಮೇಯ್ನಾಗಿ ಈಗ ಪೀರಿಯಡ್ಸಿಂದನೇ ಸ್ಟಾರ್ಟ್ ಆಗ್ತಾಯಿದೆ ಎಲ್ಲ ರೀತಿ ಪ್ರಾಬ್ಲಮ್ಸು. ಈ P C O D, P C O S ಅಂತ ಅಂತಾರೆ, ಮತ್ತು ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಮೂಡ್ ಸ್ವಿಂಗ್ಸು. ಸೊ ನಮಗೆ ಕರೆಕ್ಟಾಗಿ ಆನ್ ಟೈಮ್ ಕರೆಕ್ಟಾಗಿ ಪೀರಿಯಡ್ಸ್ ಆಗಬೇಕು. ಇರ್ರೆಗ್ಯುಲರ್ ಪೀರಿಯಡ್ಸ್ ಇಂಥವೆಲ್ಲ ಆಗ್ಬಿಡ್ತು ಅಂದರೆ ಬೇ ಫರ್ಟಿಲಿಟಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ತುಂಬ ವೆಯ್ಟ್ ಗೇನ್ ಆಗಿಬಿಡ್ತೀವಿ. ಸೊ ತುಂಬ ತುಂಬ ವಿಷಯಗಳು ಹೆಣ್ಮಕ್ಳು ಫೋಕಸ್ಡಾಗಿರಬೇಕಾಗತ್ತೆ. ಅದಕ್ಕೆ ನನಗೆ ಗೊತ್ತಿರುವಂಥ ಕೆಲವೊಂದು ಟಿಪ್ಸ್ ನಾನು ಹೇಳೋದಷ್ಟೇ. ಸೊ ಆದಷ್ಟು ಏನು ಹೇಳೋದಂದರೆ ಫೋಕಸ್ಡಾಗಿರಿ. ನಿಮಗೆ ಅಂತ ಸೋಮಾರಿತನವಾಗಿ ಇರಬೇಕು ಅಂತ ನಿಮ್ಗೆ ಅನಿಸ್ತು, ನನಗೆ ತುಂಬ ಬ್ಯುಸಿ ಅನ್ನಿಸ್ತಾ ಇದೆ, ನಾನು ಸೊ ಲೇಸಿಯಾಗಿರಬೇಕು, ಒಬ್ಬಳೇ ಖುಷಿ ಖುಷಿಯಾಗಿರಬೇಕು, ನನಗೆ ಅಂತ ಒಂದು ಮೀ ಟೈಮ್ ಬೇಕು ಅಂತ ನಿಮಗೆ ಅನಿಸ್ತು ಅಂದರೆ ಆದಷ್ಟು ಎಲ್ಲ ಕೆಲಸಗಳನ್ನು ಶೆಡ್ಯೂಲ್ ಮಾಡ್ಕೊಂಬಿಡಿ. ಬಟ್ಟೆ ಒಗೆಯೋದೇ ಆಗಲಿ ಎಲ್ಲನೂ ಅಷ್ಟೇ ಮುಗಿಸ್ಕೊಂಬಿಡಿ. ಎಲ್ಲ ಕೆಲಸನೂ ಶೆಡ್ಯೂಲ್ ಮುಗಿಸ್ಕೊಂಡು ವಾರದಲ್ಲಿ ಒಂದು ದಿನ ಆದಷ್ಟು ಬೇಗ ಬೇಗ ಅಡುಗೆ ಕೆಲಸ ಎಲ್ಲನೂ ಮುಗಿಸ್ಕೊಂಬಿಟ್ಟು ಅವತ್ತಿನ ದಿನ ಒಂದು ದಿನ ನಿಮಗೆ ಅಂತ ಒಂದು ಮಧ್ಯಾಹ್ನ ಮೇಲೆ ಫುಲ್ ಲೇಸಿಯಾಗಿ ಫೀಲ್ ಮಾಡಿ, ನಿಮಗೆ ಅಂತ ಫ್ರೀ ಟೈಮ್, ಮೀ ಟೈಮ್ ಅಂತ ಹೇಳ್ತಾರಲ್ವ, ಬುಕ್ಸ್ ರೀಡ್ ಮಾಡೋದು, ಮ್ಯೂಸಿಕ್ ಲಿಸನ್ ಮಾಡೋದು, ಇಲ್ಲ ಒಳ್ಳೆ ಫಿಲಮ್ ನೋಡೋದು, ಇಲ್ಲ ಫೋನಲ್ಲಿ ಯಾವುದಾದ್ರೂ ಒಂದು ಫಿ ಫಿಲಮ್ ನೋಡೋದು, ಕಾಮಿಡೀಸ್ ನೋಡೋದು, ಯಾವುದೋ ಒಂದು ಅದನ್ನು ಬಂದು ಅನುಭವಿಸಿ. ಯಾಕಂದರೆ ಯಾವಾಗಲೂ ಬ್ಯುಸಿಯಾಗಿರೋದಕ್ಕೆ ಮಿಷಿನ್ ಕೈಯಲ್ಲಿ ಕೂಡ ಆಗಲ್ಲ, ಅದು ಕೂಡ ಬಿಸಿ ಆಗಿಬಿಡುತ್ತೆ, ಕೆಲವು ಟೈಮಲ್ಲಿ ಕೆಟ್ಟೇ ಹೋಗುತ್ತೆ. ಮನುಷ್ಯರು ಇನ್ಯಾವ ಮಾತ್ರ ಅಲ್ವಾ? ಸೊ ಹೆಲ್ತ್ಗೆ ತುಂಬ ಗಮನ ಕೊಡಿ, ಮೆಂಟಲ್ ಹೆಲ್ತನ್ನು ಕಾಪಾಡ್ಕೊಳ್ಳಿ. ಆದಷ್ಟು ಬ್ರೀದಿಂಗ್ ಎಕ್ಸಸೈಸ್ ಮಾಡೋದೇ ಆಗಲಿ, ಇಲ್ಲ ವಾಕಿಂಗ್ ಮಾಡೋದೇ ಆಗಲಿ, ಲೈಟಾಗಿ ನಿಮಗೆ ಅಂತ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದ್ರೂ ನೀವು ಇಷ್ಟಪಡೋ ಪಡೋ ಥರ ನೀವು ನಿಮ್ಮ ಮನೇಲಿ ನೀವು ಇರಬೇಕು. ಆವಾಗ ನಿಮಗೂ ಅಷ್ಟೇ ಹರಿಬರಿ ಅನ್ಸಲ್ಲ, ಹಿಂಸೆ ಅನ್ಸಲ್ಲ, ಎಲ್ಲನೂ ಅಷ್ಟೇ. ನನಗೆ ಅಂತ ಒಂದು ಟೈಮ್ ಸಿಗತ್ತಪ್ಪ, ಆ ಟೈಮಲ್ಲಿ ನಾನು ಖುಷಿ ಖುಷಿಯಾಗಿರ್ತೀನಿ, ಆ ಟೈಮ್ ನನಗೆ ಅಂತ ನಾನು ಬಂದು ಶೆಡ್ಯೂಲ್ ಮಾಡ್ಕೊಳ್ತೀನಿ ಅಂತ ನೀವು ಅಂದ್ಕೊಂಬಿಟ್ರಿ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಯಾವ ವಿಷಯದಲ್ಲೂ ಬೋರ್ ಆಗಲ್ಲ. ಇನ್ನೂ ನೀವು ಬಂದು ಇನ್ಸ್ಪೈರ್ ಆಗಿರ್ತೀರ, ಮೋಟಿವೇಟ್ ಆಗಿರ್ತೀರ. ಸೊ ತುಂಬ ಕೆಲಸ ಮಾಡ್ತಾ, ತುಂಬ ವಿಷಯಗಳನ್ನ ಮನೆಯಲ್ಲೇ ಸ್ಪೆಂಡ್ ಮಾಡ್ತಾ, ಕೆಲವು ವಿಷಯಗಳನ್ನ ಬರೀ ಮನೆಗೆ, ನಿಮಗೆ, ಹೆಲ್ತ್ಗೆ, ಮಕ್ಕಳಿಗೆ ಅಂತ ಬರೀ ಮಕ್ಕಳಿಗೆ ಅವ್ರ ಹೆಲ್ತು, ಅವರು ಹಸ್ಬೆಂಡ್ ಹೆಲ್ತು ಅಂತಲೇ ನೋಡ್ತಾ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋ ಬದಲು ನಿಮಗೆ ಅಂತ ಒಂದು ಟೈಮ್ ಅಂತ ಫಿಕ್ಸ್ ಮಾಡಿಕೊಂಡು ಅದರಲ್ಲಿ ನಿಮ್ಮ health care, skin care, face glowing ಮಾಡ್ಕೊಳ್ಳೋದು, ಮತ್ತು ಹೇರ್ಗೆ ಏನಾದರೂ ಒಂದು ಮೆಹಂದಿ ಹಚ್ಚೋದು, ಇಲ್ಲ ಹೇರ್ನ ಚೆನ್ನಾಗಿ ಸ್ಪ್ಲಿಟೆಂಟ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋದು, ಇಲ್ಲ ಏನಾದರೂ ರೆಮಿಡೀಸ್ ಮಾಡ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು, ರಿಲ್ಯಾಕ್ಸಾಗಿ ಫೀಲ್ ಆಗೋದು, ಒಂದು ಸ್ವಲ್ಪ ಹೊತ್ತು ಮಲ್ಗೋದು, ಈ ರೀತಿ ಎಲ್ಲ ಮಾಡ್ತಾ ಬಂದರೆ ನಿಮಗೇ ಒಂಥರ ಮಿಷಿನ್ ಲೈಫ್ ಅಂತ ಅನಿಸಲ್ಲ, ಒಂದು ಸ್ವಲ್ಪ ಆರಾಮಾಗಿ ಕಂಫರ್ಟಬಲ್ ಅಂತ ಫೀಲ್ ಮಾಡ್ತೀರ. ಇದು ತುಂಬ ಕಮೆಂಟ್ಸಲ್ಲಿ ಬಂದಂತಹ ಒಂದು ಕ್ವೆಶನ್ಸ್. ಸೊ ಅದಕ್ಕೋಸ್ಕರನೇ ಎಲ್ಲದಕ್ಕೂ ನಾನೊಂದು ವೀಡಿಯೋ ಮಾಡಿಬಿಟ್ಟೆ. ಹಾಗೆ ಒಂದು ಅಕ್ಕಿ ಚೆನ್ನಾಗಿ ಬೆಂದಿತ್ತು, ಕಪ್ಪಕ್ಕಿ. ಸೊ ಇದಕ್ಕೆ ನಾವು ಹಾಲು ಹಾಕಬೇಕು ಏನೂ ಇಲ್ಲ, ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಹಾಕಿಟ್ಕೊಳ್ಳಿ. ಸೊ ಇದು ತುಂಬಾ ತುಂಬಾ ಒಳ್ಳೆಯದು. ಇದರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಕೂಡ ಸರಿಯಾಗುತ್ತೆ, ಮತ್ತು ನಿಮ್ಮ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ. ಇದು ಬಂದು ಕ್ಯಾನ್ಸರ್ ರೋಗವನ್ನು ಕೂಡ ಕಮ್ಮಿ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ ಇದು. ನೀವು ಜಸ್ಟ್ ಗೂಗಲ್ ಮಾಡಿ ಇದ್ರ ಬಗ್ಗೆ ನಿಮಗೆ ತುಂಬ ವಿಷಯಗಳು ಗ್ಯಾದರ್ ಮಾಡ್ಕೋಬೋದು. ಸೊ ನಾಟಿ ಸಕ್ಕರೆ ಬಂದು ಲಿಮಿಟೆಡಾಗೆ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಬೇಡ ಅಂತ. ಈಗ ತುಂಬ ಹಾಕ್ಕೊಂಬಿಟ್ರೆ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ಸೊ ಎಷ್ಟು ಬೇಕೋ ಅಷ್ಟು. ಹೇಗೋ ನಾನೊಂದು ಏಳೆಂಟು ಸ್ಪೂನ್ ಹಾಕಿರ್ತೀನಿ ಅನ್ಕೋತೀನಿ. ಸೊ ಹಾಕಿ ಕಲಿಸ್ತಿದ್ದಂಗೆ ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋಯಿತು. ಸೊ ಇದಕ್ಕೆ ಯಾವುದೇ ರೀತಿ ತುಪ್ಪ ಆಗಲಿ, ನಟ್ಸ್ ಆಗಲಿ, ಇಲ್ಲ ಏನು ಕೊಬ್ಬರಿ ಆಗಲಿ ಏನೂ ಬೇಡ, ಇಷ್ಟೇ ಸಾಕು. ಇದು ಟೇಸ್ಟ್ ಅಂತೂ ತುಂಬ ಎಕ್ಸ್ಟ್ರಾಡಿನರಿಯಾಗಿರುತ್ತೆ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಮಕ್ಕಳಿಗೆ, ನಿಮಗೆ, ಮನೇಲಿ ವಯಸ್ಸಾದವ್ರಿಗೆ ಎಲ್ಲರಿಗೂ ಕೊಡ್ಬೋದು ಇದು, ಅಷ್ಟು ಒಳ್ಳೇದಿದು. ಸೊ ನಾನು ಇದನ್ನು ಆಗಾಗ ಮಾಡ್ತಾಯಿರ್ತೀನಿ. ಈ ನಡುವೆ ಮಾಡಿ ಆಲ್ಮೋಸ್ಟ್ ಒನ್ ಮಂತ್ ಮೇಲೇ ಆಗಿತ್ತು, ಅದಕ್ಕೆ ಯಾಕೋ ಕ್ರ್ಯಾವಿಂಗ್ ಆಯಿತು ಅಂತ ಹೇಳಿ ಇದನ್ನು ಮಾಡಿಕೊಂಡೆ ನಾನು. ಹಾಗೆ ನೀಟಾಗಿ ಎತ್ತಿಟ್ಬಿಟ್ಟೆ, ಒಂದು ಸ್ವಲ್ಪ ಸೆಟ್ ಆಗಲಿ ಅಂತ. ಆಮೇಲೆ ಒಂಚೂರು ಹಾಕ್ಕೊಂಡು ಮನೆಯವ್ರಿಗೆ ಕೊಟ್ಟೆ, ನಾನು ಕೂಡ ಸ್ವಲ್ಪ ತಿಂದೆ. ಯಾಕೋ ಹೊಟ್ಟೆ ಎಲ್ಲ ಹೀಟ್ ಹೀಟ್ ಅನ್ನಿಸ್ತಿತ್ತು, ತಲೆ ಎಲ್ಲ ನೆತ್ತಿ ಎಲ್ಲ ಉರಿ ಉರಿ ಅನ್ನಿಸ್ತಿತ್ತು. ಸೊ ಅದಕ್ಕೇ ಒಂದು ಸ್ಪೂನಷ್ಟು ಮೆಂತ್ಯವನ್ನು ಒಂದು ಲೋಟ ಬಿಸಿನೀರಲ್ಲಿ ಕುಡ್ಕೊಂಡ್ರೆ ಹಾಗೆಯೇ ಉಷ್ಣ ಕಮ್ಮಿ ಆಗುತ್ತೆ, ಹೀಟ್ ಆಗಿರೋದೆಲ್ಲನೂ ನಮಗೆ ಮೈಯಲ್ಲಿ ಪಿತ್ತ ಎಲ್ಲ ಕಮ್ಮಿ ಆಗುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರುವಂಥ ಟಿಪ್ಸನ್ನು ಹೇಳಿದ್ದೀನಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟು ಮೋಟಿವೇಶನ್ ಇವತ್ತಿಗೆ ಸಾಕು ಅನ್ಕೋತೀನಿ. ಇಷ್ಟ ಆಯಿತಾ? Take care, bye.